ಹಲೋ.
ಮುಲ್ವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ ನನಗೆ. ಆ ಚಂದ ಅನ್ಸಾತೈತಿ. ಇನ್ನೊಂದ್ಸಲ ಹೇಳೆ. ಹಾಯ್.
ಹಲೋ.
ಈಕಿ ಹಾಯ್ ಹಲೋದಾಗ ಎಷ್ಟು ಹಲ್ಕಟ್ಟಿಗಿರಿ ಐತಿ ನೋಡವ್ ನಾವು.
ಆ.
ಹಾ, ಹಿಂಗಾಗೆ ದೇಗಲ ಹಿಡ್ಸ್ಯಾರ ಇವ್ರು ಇನ್ಸ್ಟಾಗ್ರಾಮ, ಫೇಸ್ಬುಕ್ ಅಂತೇಳಿ ಅಂದಂಗ ನಾ.
ಅಂದಾಗ ನೀವು ಚಿಂಟು ಅವ್ರ ಅಪ್ಪ?
ಏ, ಅವ್ರ ಅಣ್ಣ, ಅವ್ರ ಅಣ್ಣ.
ಅಣ್ಣ.
ಹ್ಞೂ ಅಣ್ಣ, ಅವ್ರ ಅಣ್ಣ, ಅವ್ರ ಅಣ್ಣ.
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳ್ಬೇಕಾದ್ರೆ ಚಿಂಟು ಹೇಳತ್ತಿದ್ದಾರಿ, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ. ನೀವ್ ನೋಡಿದ್ರ ಅಣ್ಣ ಅಂತ ಹೇಳತ್ರಿ, ಏನಿದು?
ಯಪ್ಪ, ನಿನ್ ಬಗ್ಗೆ ಎಲ್ಲ ಹೇಳಿದ ನಮ್ಮ ಟೀಚರ್ಗೆ, ನಿಂದ ಆಧಾರ್ ಕಾರ್ಡ್ ತೋರಿಸಿ.
ಹಾ.
ಚುನುಮುರಿ ಚೂಡ ಇಸ್ಕಿ ಮಾಕಿ ಬೋಸಡ ಏನ ಅದನ್ನ. ಹಾ, ಅವ್ರಪ್ಪ ಆದ್ರು 2-3 ವರ್ಷ ಅಟ್ಟ ಪರಕ್ರ ನಾವು 2-3.
ಹಾ.
ಲವರ್ ಕೊಡ್ಸ್ಯಾಳ. ಆದ್ರೆ ಏನು ಮಾಡುದು ಮಮ್ಮ, ಬ್ರೇಕಪ್ ಆತ ಇವತ್ತ. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದು ರೂಪಾಯಿ ತುಡುಗ್ ಮಾಡ್ಕೊಂಡು ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ, ಆದ್ರ ಆಕಿ ಮುಚ್ಕೊಂಡು ಮುಚ್ಕೊಂಡು ಗುಟ್ಕಾ ತಿಂತೇಳ. ಹ್ಞೂ, ಗುಟ್ಕಾ ಲವರ್ ಇದ್ಲು ಮಾಮ. ಆದ್ರೂ ನಡ್ದಿತ್ತು ಮಾಮ, ಅಕ್ಕಿಂದ ಎಡೆ ಮಲ, ನಾಂದ ಎಡೆ ಮಲ. ಆದ್ರ ಆಕಿ ನನ್ನ ಜೋಡಿ ಚಾಟಿಂಗ್ ಮಾಡ್ಕೊತ ಮಾಡ್ಕೊತ ಇನ್ನೊಬ್ಬನ ಜೋಡಿ ಡೇಟಿಂಗ್ ಮಾಡತ್ತಿಳು ಮಾಮ. ಹೇ, ಗಪ್ಕೊಂಡ್ರ ನಂದಾಗೈತಿ, ನೀ ಏನೇ ಅನ್ನತಿ. ಅದ ಫೀಲಿಂಗ್ ಒಳಗೆ ಬರಾತೀನಿ ಮಾಮ. ಇವತ್ತು ಟ್ಯಾಕ್ಟರ್ದಾಗ ಒಂದು ಸಾಂಗ್ ಕೇಳಿ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಹೌದು, ಎಲ್ಲಾರು ಬರ್ಗೆಟ್ರಿ. ಸುಡ್ತೀನಿ ಮಾಮ. ಅದ್ರ ಕಿಶಾ 1 ರೂಪಾಯಿ ಇದ್ರಿಕಿಲ್ಲ. ಮೊದ್ಲ ನಮ್ಮ ಅಪ್ಪ 1 ರೂಪಾಯಿ ಕೇಳಿಂದ್ರ ಕಾಲ್ಮಾರಿನ ತಗೋತಾನ ರೊಕ್ಕ ಕೇಳಿಂದ್ರ. ನಮ್ಮ ಅಪ್ಪ ಕೆಟ್ಟ ಆರಾಮ್ಗೋರ್, ಕೆಟ್ಟ ಹಲ್ಕಟ್ಟದನ್ರಿ. ಊರಾಗಿನ ಹೆಂಗ್ಸರ, ಓಣ್ಯಾಗಿನ ಹೆಂಗ್ಸರ ಎಲ್ಲಾರ ಕಡೆ ಬಡಿಸ್ಕೊಂಡಾನ. ಅಂಥದ್ದೇನು ಮಾಡ್ತಾನಂದ್ರೆ ಕರಿನೋನ ಕೇಳುನ. ಯಪ್ಪ, ಏ ಯಪ್ಪ, ಬಂದಿಲ್ಲ ಇವ. ಅಂಗಡಿ ಚಾಲೂ ಮಾಡ್ಕೊಂಡು ಎಲ್ಲಿ ಹೋಗ್ಯಾನ ನೀವು?
ಹಾ, ನೋಡುದು ನೋಡಿದ್ಲೆ ಕೊನ ಕೊಳ್ತಿರ್ಬೇಕು ಅಲ್ಲ ಮಮ್ಮ.
ಮಮ್ಮಗೋರ್ರ, ನಾ ಟೇಲರ್. ತಿಂಡಿಲೆ ಟೇಲರ್ ಆಗ್ಬೇಕಂದೀನಿ, ಟೇಲರ್ ಆಗೀನಿ. ನೀ ಎಲ್ಲಾರ ಬಂದು ಚಡ್ಡಿ ಹೊಲ್ಸಾಕ ಲೇಡೀಸ್ ಟೇಲರ್ನ? ಹಾಂ, ಇವ ನನ್ನ ಮಗ ಆದಟ್ರ ಕೆಟ್ಟ ಸುಳ್ಳು ಮಗ ಅದ. ನಾವು ಫ್ಲೋದಾಗ ಬರ್ತಿರ್ತಾವ, ಕೇಳ್ಕೊತಾರ ಒಟ್ಟ ಕಳ ಸುಳ್ಳು ಮಗಣ. ನೆಲ್ಲಿ ಈ ಕಡೆ ಬಾ ಇಲ್ಲಿ. ಅಂದಂಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೊಮ್ಮಗೋರ್ಯ, ಮಕ್ಳು ಆಗ್ಬೇಕಂದ್ರೆ ಎಲ್ಲರೂ ದೇವ್ರ ದಿನ್ರ ಹೋಗ್ಕರ್. ನಾ ಇವನು ಹುಟ್ಟಿಸ್ಬೇಕಾರೆ ಯಾವ ಲಾಜ್ ಬಿಟ್ಟಿಲ್ಲ, ಯಾವ ಊರು ಬಿಟ್ಟಿಲ್ಲ.
ಯಪ್ಪ.
ನಾ ಪೈಲಾಗ ಹೇಳಿಲ್ಲ, ಫ್ಲೋದಾಗ ಬರ್ತಿರ್ತಾವ ಅಂತೇಳಿ. ಅಂದಂಗೆ ಹೋಲ್ ಬಿಡು, ಎಲ್ಲಿ ಹೋಗಿದ್ನಿ?
ಸಾಲಿಗೆ ಹೋಗಿನಪ್ಪ.
ಸಾಲಿ ಹೋಗಿದ್ದಿ?
ಹಾ.
ಇಟ್ಲಾಗ ಯಾಕೆ ಬಂದಿ?
ಅವ್ ನಮ್ಮ ದೋಸ್ತ್ ಶಂಕರದನ್ ಗೊತ್ತೈತೆ?
ಹಾ.
ಅವ್ರ ಆಯಿ ನೆಗದ್ ಬಿದ್ದಿಳಂತ.
ಹಾ.
ಇವತ್ತು ಎಕ್ಸಾಮ್ ಬೇರೆ ಇದ್ದಪ್ಪ.
ಹಾ.
ಎಲ್ಲ ತೋರಿಸ್ತಾನ ಬಾ ಅಂದಿದ್ದ. ಅವ್ನು ಭರೋಸೆ ಮ್ಯಾಲ ಹೋಗಿನ. ಅವ್ನು ಬಂದಿಲ್ಲ ಅಂತಲೇ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ್ಬಿಟ್ನಿ.
ಓಹೋ, ಶಂಕರ್ಯಾನ ಭರೋಸೆ ಮೇಲೆ ಸಾಲಿ ಹೋಗಿದ್ದೆ ನೀ?
ಹಾ.
ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸೇನ್ ನಾ ನಿನಗೆ. ಅಲ್ಲ, ಹೋಲ್ ಬಿಡು. ಇಲ್ಲಿ ನಿನಗೆ ಓನ್ಯಾಗ ಇಲ್ಲಿ ಯಾರು ಕಾಡತ್ತಾರತ್ತ ಸಣ್ಣ ಸಣ್ಣ ಹುಡುಗರ. ಯಾರು ಕಾಡತ್ತಾರು?
ಇಲ್ಲಿ ಕೂತಾರ ನೋಡಪ್ಪ.
ಇವ ಏನಂತ ಕಾಡತ್ತಾನ?
ಇವ್ರು ಡೈಲಿ ಕಾಡತ್ತಾರ ನನಗ.
ಏನಂತ ಕಾಡತ್ತಾನ?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತೇಳಿ. ನೀ ನೋಡ್ರಿ 13 ಹೆಂಗಸರ್ ತೋರಿಸಿ ಈಕೆ ನಿಮ್ಮ ಅವ್ವ, ಈಕೆ ನಿಮ್ಮ ಮಮ್ಮಿ ಅಂದೆ. ಯಾರನ್ನಂತ ಹೇಳ ನಾ ಈಗ?
ನೀ ಅದೃಷ್ಟ ಅಂತೋ ನೀನು. ಅವನು ಅವ್ರಿಗೆ ಒಂದೊಂದು ಮಮ್ಮಿ ಇದ್ರೆ ನನಗೆ 13 ಅದಾರ. ಎಲ್ಲರಿಗೂ ಮಮ್ಮಿ ಅನ್ ಏನಾಗೋದೈತಿ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ನಿಮ್ಮ ಊರಿಗೆ ಬಂದು ಅನ್ಬೇಕು, ಒಂದು ಮಾತು ಕ್ಲಿಯರ್ ಮಾಡಿಬಿಡ್ ನೀವು ಇವತ್ತ. ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ್ ತುಮಾರ ಬಾಪ ಬೇ ಬೋಸುಡಿಕೆ. ಹಾಂ, ಇನ್ನೇನು ಕುದ್ಕಿ ಕೊಕ್ಕೊಂದು ಹೇಳಿ ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಗೀಷನ್ ಹೆಂಗೆ ನಡತ್ ನಿಂದ?
ಏ, ಫಸ್ಟ್ ಕ್ಲಾಸ್ ನಡ್ದೈತೆ.
ಹೌದು, ಬರೀ ಹಿಂಗೆ ಹಿಂಗೆ ಮಾಡ್ರಿ ಅಲ್ಲದು. ಏನಾರ ಗೊತ್ತಾಗ್ಬೇಕಲ್ಲ, ಏನು ಮಾಡತ್ತಿ ಸಾಯ್ಲಾಗತ್ತ. ನಾ ಏನಾರ ಒಂದು ಕೇಳ್ತೀನಿ, ಏನಾರ ಹೇಳ್ಬೇಕು ನೀ ಪ್ರಶ್ನೆ.
ಹಾ.
ನಾ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತಿ ಬರೋಬ್ಬರ?
ಹಾ, ಕೇಳ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ.
ಮಿತಿ ಮೀರಿ ಶಾನೆ ಆಯ್ತು ಸುಳ್ಳು ಮಗನ ಈ ವಾರ. ಹೋಲ್ ಬಿಡು, ಮತ್ತೊಂದು ಕೇಳ್ತಾನೆ ಹೇಳ್ತೆ.
ಹಾ, ಕೇಳ.
15 ಹಣ್ಣಿನ ಹೆಸರು ಹೇಳು ಪಟ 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 ಪಟ.
15 ಹಣ್ಣಿನ ಹೆಸರ?
ಹಾ.
ಮೋಸಂಬಿ.
ಹಾ.
ಚಿಕ್ಕು.
ಹಾ.
ಆಪಲ್.
ಹಾ.
1 ಡಜನ್ ಬಾಳಿಕಾಯಿ. 12 ಅಮ್ಮ.
ನಿನ್ ಜೋಡಿ ಹೋಗ್ಕಾನೆ ಏನು ಸಾಯ್ಲಿಗೆ ಇವ? ಹಾ, ಅದೇನು ಲೆಕ್ಕಾಚಾರಕ್ಕೆ ಏನಂತಾರೆ ಸಾಯ್ಲಾಗ ಗಣಿತಲ್ಲ? ಹಾ, ಅದ್ನೊಂದು ಏನಾರ ಲೆಕ್ಕಾಚಾರ ಕೇಳ್ತಾನೆ, ಹೇಳ್ತಿ ಬರೋಬ್ಬರ?
ಏ, ಅದ್ರೊಳಗೆ ಫುಲ್ ಶೇನ್ ಅದನ್.
ಅಲ್ಲ?
ಹಾ.
ಈಗ ಹೇಳು, ಮೂರ ಮೂರ ಎಷ್ಟು?
ಹಿಡ್ಕೊ, ಲೆಕ್ಕ ಮಾಡ್ತೀನಿ. ಆರು ಆರು.
ಬರಬ್ಬರ ಮಮ್ಮ, ಬರಬ್ಬರ? ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
ಎಂಟು ಎಂಟು.
ಏ, ಅಟ್ಟ್ಯಾಕ ಹರಾಡ್ತಿ? ಸಿದಾನೆಲ್ಲ ಕಿಸಬಾಯ್ನ್ಯ ಕಿಸದ ಕೈ ಹಾಕಿ ಸಿದಾನೆಲ್ಲ ಸಿದಾನೆಲ್ಲ. ಈಗ ಹೇಳು, ಐದು ಐದ ಎಷ್ಟು?
11.
11? ಇನ್ನೊಮ್ಮೆ ಚಂದಂಗೆ ಲೆಕ್ಕ ಮಾಡಪ್ಪ.
11 ಬರತ್ತವ ಯಪ್ಪ.
ಜಾಡಿಸಿ ಎದಿಗೆ ಹೋಯ್ತೀನಿ, ಮ್ಯಾಗ ಶೇಂಗಾ ತಳಗ್ ಪುಟಾಣಿ ಬರ್ತಾವ. ಇನ್ನೊಮ್ಮೆ ಚಂದಂಗೆ ಲೆಕ್ಕ ಮಾಡ.
11 ಬರತ್ತವ.
ಕೈ ತೆಗಿ, ಈಗ ಲೆಕ್ಕ ಮಾಡು.
ಅಯ್ಯೋ, 10 ಬರಾಕತ್ತಾವ.
ಬಾಯ್ಲಿ ಅಟ್ಟ ಬಾಯ್ಲಿ. ಚಡ್ಡಿ ಕಿಸಿ ಹರಿದೈತನ?
ನಿಂಗೆ ಹೆಂಗ್ ಗೊತ್ತವಪ್ಪ?
ಅಂದಾಗ 11 ಬರತ್ತಾವ. ಸಣ್ಣ ಸಣ್ಣ ಹುಡುಗರು ಅದಾವ, ಎಲ್ಲರೂ ಕೆಡಿಸೆ ಬರ್ಗೆಟ್ ಹಿಡ್ಸಿ ಬಗಣ ತಂದು ಕೆಸಿಂದ. ಹೋಲ್ ಬಿಡು. ಈಗ ಹೆಂಗಾದ್ರೂ ಸಾಲಿಂತ್ರ ಲಗುಟ್ ಬಂದು ಅಂಗಡಿ ಬಾಗಿಲಿ ಕುಂಡ್ರ ಇಲ್ಲಿ.
ಹಾ.
ಗಂಡಸರಿದ್ರ ನಮ್ಮಪ್ಪ ಇಲ್ರತ್ ಹೇಳ.
ಹಾ.
ಹೆಂಗಸರಿದ್ರ ಪಟ್ನ ಕಳ್ಸ.
ಹಾ, ಆಯ್ತಾಯ್ತು.
ಜಾ ಇಸ್ಕಿ ಮಾಕ ಬರ್ತಾಳ. ನಿಮ್ಮ ಮಕ್ಕೊಂದಿದ್ದೇನಪ್ಪ? ಮಕ ನೋಡು, ವಡಾಪಾವ್ ಆಗೈತಿ. ಏನ ಕಿಸ್ಬಾಯಿನ ಬ್ಯಾರಲ್ ಆಗಿದೆ.
ಯಪ್ಪ ಯಪ್ಪ ಯಪ್ಪ.
ಒದಿ ಒದಿ ಇಲ್ಲಿ. ಇಲ್ಲಿ ಒದಿ ಹತ್ತು ಹೋಗ್ಕನ ಬರಗಾಲ ಹತ್ತು ಬಕ್ಕ ಬಾ. ಹಿಂಗ್ಯಾಕ, ಏನಾತ?
ನಮ್ಮ ಟ್ಯೂಷನ್ ಟೀಚರ್ ಬಂದಾಳ.
ನಿಮ್ಮ ಟ್ಯೂಷನ್ ಟೀಚರ್ ಅದಾಳು?
ಹಾ.
ಒಂದು ಮಾತು ಹೇಳಿಲ್ಲ, ನಾನು ಅಲ್ಲೇ ಹೆಸರಿಸ್ತೀನಿ, ಇಬ್ರು ಹೋಗ್ತಿದ್ದು ಅಲ್ಲೇ.
ಹೇಳಿನಂದ್ರ ಬಿಡ್ತಿದ್ದೇನ? 14ನೇ ಮಮ್ಮಿ ಮಾಡ್ತಿದ್ದೆ.
ಈಗಾರ ಬಿಡ್ತಾನೆ, ಟ್ರೈ ಮಾಡ್ತೀನಿ. ಜಾ ಬುಲಾ ಇಸ್ಕಿ ಮಾಕ.
ಟೀಚರೇ.
ಕರಿ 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 ಕರಿ. ಬರ್ತಾಳ ಮೊಮ್ಮಗಳ್ರೆ.
ಈ ಹಿಂದೆ ಹಣ್ಣಿನಂತ.
ಬೇಡ. ಅಲ್ಲ ಟಕಳ್ಯಾ, ಬಾ ಇಲ್ಲಿ. ಈಕೆ ನಿಮ್ಮ ಟೀಚರ್? ನನಗೆ ಹುಳ ಹತ್ಯಾವ. ಮತ್ತು ಹಂಗ್ಯಾಕೆ ಮಾಡತ್ತಾಳ? ಹತ್ತು ಬರಲ್ಲ ಇತ್ತು ಕಳ್, ಇತ್ತು ಬರಲ್ಲ ಎತ್ತಕ್ಕಳ. ಆದ್ರೂ ಬೆಂಕಿ ಅದಾಳು ಅವನು ಅವನು. ಆ ಮಾತಾಡ್ಲಿ ಆಕಿಗೆ? ಮಾತಾಡ್ಸ್ಲೆ? I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲೆ? ಹಾಯ್.
ಓ ಹಲೋ.
ಮುಲ್ವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ ನನಗೆ. ಆ ಚಂದ ಅನ್ಸಾತೈತಿ, ಇನ್ನೊಂದ್ಸಲ ಹೇಳೆ. ಹಾಯ್.
ಹಲೋ.
ಈಕಿ ಹಾಯ್ ಹಲೋದಾಗ ಎಷ್ಟು ಹಲ್ಕಟ್ಟಿಗಿರಿ ಐತಿ ನೋಡವ್ ನಾವು.
ಆ?
ಹಿಂಗಾಗೆ ದೇಗಲ ಹಿಡ್ಸ್ಯಾರ ಇವ್ರು ಇನ್ಸ್ಟಾಗ್ರಾಮ, ಫೇಸ್ಬುಕ್ ಅಂತೇಳಿ ಅಂದಂಗ.
ಅಂದಾಗ ನೀವು ಚಿಂಟು ಅವ್ರ ಅಪ್ಪ?
ಏ, ಅವ್ರ ಅಣ್ಣ, ಅವ್ರ ಅಣ್ಣ.
ಅಣ್ಣ?
ಹ್ಞೂ ಅಣ್ಣ, ಅವ್ರ ಅಣ್ಣ, ಅವ್ರ ಅಣ್ಣ.
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳ್ಬೇಕಾದ್ರೆ ಚಿಂಟು ಹೇಳತ್ತಿದ್ದಾರಿ, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ. ನೀವ್ ನೋಡಿದ್ರ ಅಣ್ಣ ಅಂತ ಹೇಳತ್ರಿ, ಏನಿದು?
ಯಪ್ಪ,
ಎಲ್ಲ ಹೇಳಿದ್ರು ನಮ್ಮ ಟೀಚರ್ಗೆ, ನಿಂದ ಆಧಾರ್ ಕಾರ್ಡ್ ತೋರಿಸಿ.
ಹಾ.
ಚುನುಮುರಿ ಚೂಡ ಇಸ್ಕಿ ಮಾಕಿ ಬೋಸಡ ಏನ ಅದನ್ನ. ಹಾ, ಅವ್ರಪ್ಪ ಆದ್ರು 2-3 ವರ್ಷ ಅಟ್ಟ ಪರಕ್ರಿ ನಾವು.
ಹಾ.
2-3 ವರ್ಷ ಅಟ್ಟ ಪರಕ್ರಿ.
2-3 ವರ್ಷ.
ಹಾ, ಹ್ಞೂ ಅಲ್ಲ, ನಿಮ್ಮ ಅಪ್ಪಂದೇನು ಹೋಕೈತೆ?
ಹಾ.
ಅಂದಂಗ ನಾ ಇಲ್ಲಿ ಓನ್ಯಾಗ ಲೇಡೀಸ್ ಟೇಲರ್ ಸ್ಪೀಚ್.
ನನಗ್ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳೇನ್ರಿ. ನಂಗೆ ನೀವು ಒಂದ್ 2-3 ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ.
2-3?
ಎಸ್.
ಟ್ರಕ್ ತಾಡಪತ್ರಿ ನೋಡಿದೇನ?
ಹಾ.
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 ಆ ಟ್ರಕ್ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತಾನ, ಇಲ್ಲಿಂದ ಕಲಬುರ್ಗಿ ಮಠ ಜ್ಯೋತಿ ಆಡ್ಬೇಕು ಹಂಗ.
Wow, amazing!
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲಸ ಹೋಗ್ಕಳನ? ಅಲ್ಲಿ ಕಾಲಮರಿ ತಗೋ ಅಂದ್ರ ಇಲ್ಲ ಹಾಕಿ ದೂರ ನಿಂತು ಮಾತಾಡ ಬೈ ಹಿಂಗ್ಯಾಕ ಅಂದಂಗೆ ಯಾವ ಥರ ಡ್ರೆಸ್ ಬೇಕು ನಿಮಗೆ?
ಇಲ್ಲ. ಓ, ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಎಸ್ ಎಸ್.
ಇಷ್ಟುದ್ದ ಇರ್ಬೇಕ್ರಿ, ಹಿಂಗ ರೌಂಡ್ ಸುತ್ತಿದ್ರ.
ಹೆಂಗ?
ಹಿಂಗ
ತಿರುಗಲಿಲ್ಲ, ಅಸಹ್ಯ ಮಾಡ್ಲ ಅವನವನು. ಇನ್ನೊಮ್ಮೆ ತೋರ್ಸ್ರಿ.
ಹಿಂಗ
ತಿರುಗ ಜಾಸ್ತಿ ತಿರ್ಗಾಕ್ ಹೋಗ್ಬೇಡ, ಬಾಯ್ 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 ತಕೊಂಡ್ ಕೂತಾರ, ಬರಗೆಟ್ಟಾರ ಅವರು.
ಯಾಕ್ರಿ?
ಹೆಂಗೆ ಜಾಸ್ತಿ ತಿರ್ಗಬೇಡ, ಸರಿ ಇಲ್ಲ ಹುಡುಗರ. ಹಾ, ಇರ್ಲಿ ಬೇಡ. ಅಂದಂಗೆ ಮತ್ತೆ ಯಾವ ಥರ ಡ್ರೆಸ್ ಬೇಕ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ, ಎಂಥದ? ಬೆಳಿಗ್ಗೆ ಬರ್ರಿ, ಬೆಳಿಗ್ಗೆ ಬರ್ರಿ ಹೋಗೋಣ.
ಇಲ್ಲಿಂದ I I ಹೇಳಕತ್ತೇನ್ ತಡ್ರಿ.
ಲಗೋಟ್ ಹೇಳ ಮತ್ತೆ, ಲಗೋಟ್ ಹೇಳ. ಹಾ, ಹೆಂಗ?
ತಕಲ ನಿಮ್ಮ ಅಪ್ಪಕ್ ಸಮಾಧಾನ ಇಲ್ಲನ?
ಅವಸರ ಹುಟ್ಟಿ ಅಂತ ನಾ ಹೇಳ ಹೇಳ ಹೇಳ. ಏನ ಅದ್ರ ಪದ್ರ ಹುಟ್ಟಿಲ್ಲಿಕ್ಕೆ ಯವ್ವ ಹೇಳ ಯವ್ವ, ಎಲ್ಲಾರು ನೋಡತ್ತಾರ. ಹಾ ಹೇಳ.
ಹಾ, ಓಕೆ. ಇಲ್ಲಿಂದ ಹಿಡಿದು ಇಲ್ಲಿ ತನ ಕಟ್ಟಿರ್ಬೇಕ್ರಿ.
ಏ ನೀವು ಒಟ್ಟ ತಲಿ ಕೆಡ್ಸ್ಕೊಬೇಡ, ನಾ ಸಿಕ್ಕಲ್ಲಿ ಕಟ್ಟು ಹೊಡಿತೀನಿ.
Wow, amazing!
ಅಣ್ಣ ಚಪ್ಪಲ್ ತಾವಂದ್ ಜೋಡತ್ ಯಾವ ಬರ್ತಾ ಪ್ಯಾರಗಾನಾಗಿನ್.
ಏ ಅಲ್ರಿ, ಅದು ಖುಷಿ ಒಳಗ ನಾ ಹಂಗ ಹೇಳಾಕತ್ತೀನಿ.
ಏ ಏ ಖುಷಿನ ಯವ್ವ, ಯಾವಂದ್ರ ಜೀವ ತೆಗದಿ.
ಯಾ.
ಆ್ಯಕ್ಚುಲಿ ಖುಷಿ ಎದಕ್ಕಂತಾರ ಹೇಳಣ್ಣ?
ಹಾ.
ನಾವು ಅಪ್ಪ ಮಕ್ಕಳ ಮನ್ಯಾಗ ಖುಷಿ ಆದ್ರೆ ಹೆಂಗೆ ಮಾಡ್ದ ಗೊತ್ತೈತೇನ?
ಹೆಂಗ್ರಿ?
ತೋರ್ಸ್ಲೆ.
ಹಾ.
ಇದಕ್ಕ ಖುಷಿ ಅಂತಾರ ಇದಕ್ಕೆ.
ಯಾ.
ಇನ್ನೊಮ್ಮೆ ನೋಡ್ತಿ ನೋಡ್ತಿ ಇನ್ನೊಮ್ಮೆ.
ಹಾ ಹಾ.
ಇದ ಖುಷಿ ಗಂಡ ಮಕ್ಕಳದ. ಹಾ, ಅಂದಂಗ
ಅಂದಂಗ ಅಳತಿ ಮೆಷರ್ಮೆಂಟ್ ತಗೋತೀರಿ?
ಅಳತಿ ಗಿಳತಿ ಏನು ಒಟ್ಟ ಬೇಡ, ಒಂದು ಸಲ ಕನ್ನಡ ಸಾಕ, ನಿನ್ನ ಅಳತಿ 34.
ನಿಮಗ ಹೆಂಗ ಗೊತ್ತ್ರಿ?
ನಮಗ್ ಹೆಂಗ್ ಗೊತ್ತ್ರಿ ಮಾಮಗೌಡ್ರ?
ಹಾ.
3 ವರ್ಷ ಆತ ನನ್ನ ಟೀಮ್ದಾಗ ಅದಾಳಿಕಿ, ಅಟ್ಟು ಗೊತ್ತಿರ್ಲಿಕ್ಕ ಗಂಡಸಾಗಿ ಉಪಯೋಗ.
ಇದ ಸ್ಕಿಟ್ ಐತಿ ಲಪಂಗ, ನೀವೇನ ಹೇ ಅಂತೀರಿ?
ಸ್ಕಿಟ್ ಐತೆ ಅನ್ನೋದು ನಂದು.
ಆ
ಏನು ಮಾತಾಡ್ತಾನ ಹವ್ವ ಹರಿತೈತೆ ಒಂದೊಂದ್ಸಲ, ಏನು ಏನಾರ ಮಾತಾಡ್ತಾನ ಅವ್ನ ಅವನ. ಹೋಲ್ ಬಿಡು. ಅಂದಂಗ ನಮ್ಮ ಚಿಂಟು ಸಾಯ್ಲಾಗ ಏನೇನು ನಡಿಸ್ಯಾನ?
ಆ ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ ಶಾಣೆ ಇದ್ದಾರಿ.
ಹಾ.
ಈಗ ಯಾಕೋ ನಿಮ್ ತರ ಉಡಾಳ ಆಗತ್ತಾನಂತ ಅನ್ಸತೈತ್ರಿ.
ನೋಡು ಬಾಯಿ, ನನ್ನ ಮಗ ನನ್ನಂಗೆಲ್ಲ ಇದ್ರಕ್ಕೆ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಆ ಅಂದ್ರ
ಯಾವಾಗ ಹೋಗಿದ್ನಿ ಹಾಳಾಗಿ. ಎಲ್ಲಿಲ್ಲ, ಏನಾರ ಮಾಡ್ಯಾನ ಸ, ಏನು ಮಾಡ್ಯಾನ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡಿದ ಗೊತ್ತ್ರಿ?
ಹಾ.
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಕಡೆ ಬರ್ಯಾತಿದ್ದರಿ.
ಹಾ. ಹಾ.
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟರಿ.
ಹಾ.
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ.
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಏ ನಿಮ್ ಟಕಲ ಚಿಂಟು ಏನ್ ಮಾಡಿದ ಗೊತ್ತ್ರಿ?
ಹಾ. ಕ್ಯಾ ಕರ್ಯಾ ಬೇ, ಏನು ಮಾಡಿದ?
ಎಷ್ಟ್ ಉದ್ದ ಪೆನ್ಸಿಲ್ ಇಟ್ಟಿದಾರಿ.
ಹಾ.
ನಾ ಹೋಗಿ ಕುಂತೆ.
ಅಯ್ಯೋ,
ಆ ನನಗೆ ಎಷ್ಟು ನೋವಾತ್ ಗೊತ್ತ್ರಿ?
ಎಟ್ಟರ ಬರಿಗೆಟ್ಟು ಬಾಬಾ ಅಡಿಸಿ ಮಗನ. ಹೆಣ್ಮಕ್ಳಂದ್ರ ನಯಾ ನಾಜುಕ್, ಏನು ಮಾಡ್ದ ಅಟ್ಟು ಗೊತ್ತಾಗಲ್ಲ ನಿನಗ. ಅವನ ಕಡೆ ಅಂತ ನಾವು ಸಾರಿ ಹೇಳ್ತೇನೆ ರೀ, ಹೊಟ್ಟೆ ಹಾಕೋರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ.
ಈ ಮಾತು ಯಾಕೋ ನೀ ಸುಳ್ಳು ಹೇಳತ್ತಿ? ನನ್ನ ಮಗನ ಮೇಲೆ ಅಪವಾದ ವರ್ಷಾತಿ ಬಾಯಿ.
ಅಪವಾದ?
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನು. ಹಾ, ಹೊಳ್ ಕೊಟ್ರೆ ಅಭ್ಯಾಸ ಮಾಡ್ದತ್ ಕೂಸದ. ಏನ್ ಕೇನಾರಿ ಹೇಳ್ರ ಆತು. ಈಗ ಮಗನ ಬಿಡು, ಅವ್ರ ಅಪ್ಪನ ಕೇಳ ಏನಾರ. ಅವ್ರ ಅಪ್ಪ ಹೇಳ್ತಾನ ಒಳ್ಳೆ ಟ್ಯಾಲೆಂಟ್.
ಓ, ನಿಮಗ್ ಕೇಳ್ಬೇಕ್ರಿ?
ಹಾ, ಎಸ್.
ಓಕೆ, ಕೇಳ್ತೀನ್ರಿ.
ಹಾ, ಹೇಳ.
ಟೀಚರ್ ಟೀಚರ್, ನಮ್ಮ ಅಪ್ಪ ಕೇಳ್ರಿ, ನಮ್ಮ ಅಪ್ಪ ಕೆಟ್ಟ ಶಾನೆ ಸುಳಿ ಮಗ ಅದಾನ್ರಿ, ಒಳ್ಳೆ ಹೇಳ್ತಾನ್ರಿ.
ಅಪ್ಪಗ್ ಯಾರಾದ್ರೂ ಶಾಣೆಸ್
ಅವ ಅಂದಾನ ಬಿಡು, ನೀ ಅನ್ಬೇಡ ಬಿಡು.
ಆದ್ರ ನೀವ್ ಯಾರಾದ್ರೂ ನಿಮ್ಮ ಅಪ್ಪಗ್ ಶಾಣೆಸ್.
ಇಲ್ಲ ಇಲ್ಲ, ಅಂದಾನ ಬಿಡು, ಅಂದಾನ. ಏನು ಇಟ್ಟು ಮೈಂದ್ಯಾಗ ಸುಳಿ ಮಗನ ಅಂತೀವಿ, ಅಪ್ಪಗೆ ಸುಳಿ ಮಗನ. ಹಾ, ಅನ್ನಾಗ ನನಗೆ ಕೇಳ್ರಿ ಏನಾರ.
ಓಕೆ, ನಿಮಗ್ ಕೇಳ್ತೇನೆ.
ಹಾ, ಕೇಳ್ರಿ.
ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಗಲೆಲ್ಲ ಗೋವಾಕ್ ಹೋಗ್ತಿರ್ತೀರಿ ನೋಡ್ಯಾವ್ರಿ.
ಹಾ, ಇದು ಸಮುದ್ರ ನಟ್ಟು ನಡುವ ಒಂದು ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ. ಹಾ. ಹಾ.
ನೀವು ಮಾವಿನ ಹಣ್ಣು ಹೋಗಿ ಹೆಂಗ್ ಹರ್ಕೊಂಡ್ ಬರ್ತೀರಿ?
ಹಿಂಗ ಮನ್ಯಾಗ ಒಂದು ಹಳಿ ಎಮ್ಮೆಟಿ ಐತೆ.
ಹಾ. ಹಾ.
ಬೊಂ ಅಂತ ಹೇಳಿ ಹರ್ಕೊಂಡ್ ಬರ್ತೇನಿ.
ಅಲ್ಲ, ಇದು ಸಮುದ್ರ ನಟ್ ನಡುವ MIT ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಕ್ಕನೇನ?
ಹಾ. ಮತ್ತ ಅಲ್ಲಿ ಅಟ್ ನಡ ಗಿಡ ನಿಮ್ಮ ಅಪ್ಪ ಹಚ್ಚಾನೇನ? ಏನ್ ನಿಮ್ಮ ಅವ್ವ ಹಚ್ಚಾಳು?
ಏ ಹಾ, ಅದಕ್ಕ ನಾ ಬಂದೀನಿ.
ಇಬ್ರು ಕೂಡಿ ಗಿಡ ಏರ್ಸೋಕ್ ಹೋಗಿರ ಅಲ್ಲಿ. ಏನ ನೀ ಹೇಳಿದ್ದು ಬರೋಬ್ಬರ, ನಾ ಹೇಳಿದ್ ಸುಳ್ಳ?
ಹಾ.
ಹೋಲ್ ಬಿಡು, ಇಷ್ಟೆಲ್ಲ ನನಗೆ ಕೇಳತ್ತಿಲ್ಲ, ನಿನ್ ಕಡೆ ಏನೇನು ಟ್ಯಾಲೆಂಟ್ ಐತೆ?
ಓ, ನನ್ ಕಡೆ ರೀ, ನಾ ಸಿಂಗಿಂಗ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ.
ಹಾ.
ಆ ಗೋಕಾಕಿನ್ ಲಪಂಗ ರಾಜ
ಅವು ಕೆಟ್ಟ ಸುಳ್ಳು ಮಗ, ನನಗೆ ಗೊತ್ತದ, ನೀ ಮುಂದಿಂದ ಹೇಳಿ.
ಅವನ್ ಜೋಡಿ ನಾ ಆಕ್ಟಿಂಗ್ ಮಾಡ್ತೀನಿ.
ಹೋ, ಲಪಂಗರಾಜನ್ ಟೀಮ್ದಾಗ ಅವ್ನ ಜೋಡಿ ಆಕ್ಟಿಂಗ್ ಮಾಡ್ತೇನೆ ನೀ?
ಎಸ್ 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 ಎಸ್.
ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಮುಂದೆ ಬಾ. ಇದೇನು ಕ್ಯಾರಂ ಬೋರ್ಡ್ ಗತೆ ಮಕ ಐತ್ಲ ನಿಂದ? ಈ ಮಖಕ್ಕೆ ಅವ ಬರೋಬ್ಬರಿ ಇಟ್ಕೊಂಡ ನಿನಗೆ. ನೀ ಎಲ್ಲಾರು ಸುದೀಪ ದರ್ಶನ ಕರಿತಾನ ಅಂತ ಹೇಳಿ ನೀ ಎಲ್ಲಾರು ಮೆರ್ಯಾಕ ಹೋಗ್ಬೇಡ. ಆ ಮಕ ನೋಡು, ಬಸ್ ಸ್ಟ್ಯಾಂಡ್ ಆಗೈತಿ ನಿಂದ.
ಹಾ,
ನಿನಗೆ ಎಷ್ಟು ಖುಷಿ ನೋಡು.
ಅವನ ನಿಗ್ರಹ ಹಿಡ್ದಿ ಹಿಡಿ. ಆ ಪಾಪ ಕರ್ಮ ಪಾಪ ಒಂದ ಹುಡ್ಕೊಂಡ್ ಬಂದೈತಿ, ಏನ್ ಮಾಡಕ್ ಬರೋದಿಲ್ಲ.
ಇದು ನೀ ಮನ್ಸಿಂದ ಮಾತು ಹೇಳಿದಿ ರಾಜ.
ಹಾ, ಮನ್ಸಲಿಂದ ಹೇಳತ್ತನ. ಹಾ, ಹೋಲ್ ಬಿಡು. ಅದೇನು ಸಿಂಗಿಂಗ್ ಮಾಡ್ತಾನೆ ಇಲ್ಲ, ನಮ್ಮ ಹುಡುಗರಟ ಹಾಡ ಕೇಳ್ತಾರೆ, ಏನಾರ ಹಾಡ್ಲ ನೋಡಿ ಹೆಂಗ್ ಹಾಡ್ತಿ ಅಟ.
ನೀ ಕರೆನ ಮನ್ಸಿಂದ ಮಾತು ಹೇಳಿದಿ.
ಏ ನಿಮ್ಮ ಅವನ ಇನ್ನೇನು ಹಾನಿ ಮಾಡಿ ಹೇಳೇನ? ಹ್ಞೂ, ಮನ್ಸಲ್ಲಿ ಹೇಳತ್ತನ. ಚಾಲು, ಹಾಡ ಹಾಡು ಒಂದು ನೋಡ್, ಹಾಡ ಹಾಡ.
ಹಾಡು ಹಾಡ್ಲಿ ರೀ.
ಹಾ, ಹಾಡ ಹಾಡ ಒಂದು.
ಅವ್ರೆಲ್ಲ ಮಕ್ಕೊಂಡ್ರ ಬೇಡ.
ಇಲ್ಲ ಇಲ್ಲ, ಹಾಡ ಅಂತ ಹೇಳ್ರಿ ಮಮ್ಮ ಕೊಡ್ರಿ. ಹಾ, ಹಾಡ ಹಾಡ. ಹಾ, ಚಾಲು ಚಾಲು ಚಾಲು.
ಓಕೆ ಓಕೆ.
ಕೆಂಪು ಗುಳಿಗೆ ಅದಾವನಿಲ್ಲ, ಮತ್ತೆ ಹಿಂಗ್ಯಾಕ
ಅಯ್ಯ, ಹಾಡು ಹಾಡಬೇಕಾದ್ರ ಮುಂಚೆ ಗಂಟ್ಲ ಸರಳ ಮಾಡ್ಕೋಬೇಕ್ರಿ.
ನಮಗ್ ಬ್ಯಾರೆ ಆವಾಜ್ ಬರತ್ತಾವ. ಹಾ, ಹಾಡ್ ಚಾಲು. ಇವ ಕರೆಕ್ಟ್ ದೂಷನ್ಯಾಗ ಹುಟ್ಟಿದ್ದಲ್ಲ, ನಾರ್ಮಲ್ ಅಲ್ಲ, ಸಿಜರಿನಲ್ಲ ಇವು. ಶೀನಿಗೆ ರಪ್ಪನ ಬಿದ್ದಿದ್ದೆವು. ಯವ್ವ, ಉಸಿರು ಹಿಡ್ಕೊಂಡು ನಿತ್ತನ್ ಲಗುಟ್ ಹಾಡ್ಬೆ.
ಹಂಗೆಲ್ಲ ಉಸಿರು ಹಿಡಿಬಾರ್ದ್ರಿ, ಶಟದ.
ನೀ ಶಟರ್ ಹಾದಿ ಹಾಡ ಯವ್ವ, ಹಾಡ ಹಾಡ. ಹಾ, ಚಾಲು.
ಹಾಡ್ತೀನಿ. ಸಮಾಧಾನ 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 ಸಮಾಧಾನ.
ಇಲ್ಲಿ ಎಲ್ಲಿ ಮಡ್ರ ಹಾಕಳ ಆಮೇಲೆ ನಿಮ್ಮ ಟೀಚರ್.
ಇಲ್ಲ, ಸಮಾಧಾನ.
ಹಾಡ ಯವ್ವ, ಹಾಡ್ಲ ಲಗುಟ.
ಹಾಡು ಮರ್ತೇನೆ ತಡ್ರಿ, ಸಮಾಧಾನ.
ಹಾ, ಚಾಲು.
ಹೇ ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾನ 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 ಬೆಳೆಸ್ಯಾನ.
ಏ ಎಲ್ಲಾರು ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ್ ಸತ್ತ ಏನ್ ನಾಯಿಗತಿ ಒದರತ್ತಿಂಗ.
ಅಯ್ಯ, ನಾಯಿ ಬಾವು ಬಾವು ಅಂತೈತ್ರಿ.
ಮತ್ತ ಅದಕ್ಕ ಇದಕ್ಕ ಏನು ಪರಕಿತ್ತ? ಈ ಹಾಡ್ ಅಂತಾರ ಇದಕ್ಕೆ ಏನಾರ.
ಹೌದಾ? ನಾ ಚಂದ ಹಾಡಿಲ್ಲ? ಇಲ್ಲ.
ಏ ಚಂದಂಗ ಹಾಡ ಯಾವ ಯಾವ್ದಾರ ಚಂದಂಗ ಹಾಡು, ಚಂದಂಗ ಹಾಡು ಒಂದು.
ಇದು ಹಾಡಿ ಇನ್ನೊಮ್ಮೆ ಹಾಡ್ಲಿ ಚಂದಂಗ.
ಹಾ, ಹಾಡು ಚಂದಂಗ ಹಾಡ.
ಓಕೆ,
ಹಾ, ಚಂದಂಗ ಹಾಡ. ಹಾ, ಚಾಲು. ಮೊದ್ಲು ತಂಡಿ ಶೇಂಗಾ ಪಂಗ ತಿಂದಿ ನೋಡ್ಯವು ಏನಾರ ಆದಿಗಿತ್ತು. ಚಾಲು ಯವ್ವ.
ಸಮಾಧಾನ.
ಹಾ, ಬರ್ತಾ ಬರ್ತಾ ಗಾಡ್ಯಾಗ ಚಿಕ್ಕಂಗ ಏನ್ ಏನಾರ ತಿಂದಾಳಪ್ಪ, ಆಯ್ಕ್ ಮಾಡತ್ತಾಳ. ಎಲ್ಲಿ ಉಸಾಬ್ರ ದಗದ. ಹಾ, ಚಾಲು ಚಾಲು ಚಾಲು.
ಎಸ್ ಎಸ್ ಎಸ್.
ಹಾ, ಚಾಲು.
ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾನ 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 ಬೆಳೆಸ್ಯಾನ.
ಏ ನಮ್ಮಪ್ಪ ನಮಗಿನ್ ಹೇಳ್ ತಿನ್ಚಾನು.
ಅಯ್ಯೋ ಇಲ್ರಿ, ಅದು ಹಾಡಂಗೈತಿ.
ಏ ಇದೆ ಅಂತ ಹಾಡ ಯಾವ್ದು ಟೀಚರ್ ಇದ?
ಏ, ಅದು ಹಾಡಂಗೈತ್ರಿ.
ಏ ಹಿಂಗ.
ಒಬ್ಬಳೆ ಮಗಳ ಅಂತ ಚಂದ.
ಹಾ, ಸಾಕು ಬಿಡವ, ಸಾಕು. ಕೈ ತುದಿರ್ದಂಗ ಆಗತ್ತೆ. ಸಿಗೆ ಸಿಗೆ ಸಿಗೆ. ಏನ್ ಹಾಡ ಅಂದ್ರೆ ಹೆಂಗ್ ಹಾಡಬೇಕಂದ ಅದಕ್ಕೊಂದು ಇದು ಇರ್ತೈತಿ, ಕಿಮ್ಮತ್ ಇರ್ತೈತಿ ಹಾಡಕ್ಕೆ. ಹಂಗ ಹಾಡ ಹಾಡಬೇಕು, ಹಿಂಗ ಹಾಡ ಹಾಡ್ತಾರೆ ಯಾರ್ಯಾರ.
ಅಂದಾಗ ನಂಗೊಂದು ನೆನಪಾತ್ರಿ, ನೀವು ಭಾಳ ಚಂದ ಹಾಡು ಹಾಡ್ತೀರಂತ ಮೊನ್ನೆ ನಂಗೆ ಚಿಂಟು ಹೇಳತ್ತಿದ್ರಿ ಟ್ಯೂಷನ್ ಕ್ಲಾಸ್ ಒಳಗ.
ಏನ? ಏ ಎಲ್ಲಿ ನಾ ಎಲ್ಲಿ ಹಾಡ
ಏ ಇಲ್ಲ, ಒಂದ್ ಎರಡ್ ಮೂರು ಲೈನ್ ಹಾಡಾಡ್ರಿ ಪ್ಲೀಸ್.
ನನಗೆ ಎಲ್ಲಿ ಬರ್ತೈತೆ?
ಏ ಹಾಡ್ರಿ,
ಇಲ್ಲ ನಾ
ಹಾಡ್ರಿ,
ಇಲ್ಲ ನಾ
ಹಾಡಾಡ್ರಿ ಜಲ್ದಿ.
ಅವಸರಕ್ಕೆ ಹುಟ್ಟ್ಯಾಳು, ಚಟಕ್ಕೆ ಹುಟ್ಟ್ಯಾಳು. ಹಾಂ, ಒಂದು ಗೊತ್ತಾಗತ್ ಮಾರ್ರ. ಹಾಂ, ಏನು ಗೊತ್ತಾಗತ್ತ? ಆ್ಯಕ್ಚುಲಿ ಏನಾಯ್ತು ಮಾಮ ಕೊಡ್ರ, ಒಂದು ಹಾಡ ಬರ್ದನ, 4-5 ವರ್ಷ ಕೂತು ಸಾಹಿತ್ಯ ಬರ್ದನ. ಇಂಗ್ಲೀಷ್ ಹಾಡೈತಿ, ಯಾರಿಗೆ ತಿಳಿಯಂಗಿಲ್ಲ ಸುಮ್ಮ.
ನಮ್ ಜನ ಭಾಳ ಶಾಣೆ ಅದಾರ, ಅವ್ರು ಅರ್ಥ ಮಾಡ್ಕೋತಾರ. ನೀವು ಹಾಡ್ರಿ. ಏಯ್
ಮಕ ನೋಡು ಬರಿ, ಮಕ ನೋಡು ಬರಿನಾಗಿ ತಿಕ್ಕಿದ್ ಹೋಗ್ಲಿ ಬಿಡು. ಮಾಮ ಕೊಡ್ರೆ, ಇಂಗ್ಲೀಷ್ ಹಾಡೈತಿ, ತಿಳಿಲಿಕ್ಕೆ ಯಾಕೆ ಹೋಗ್ಬೇಡ್ರಿ. ಸಾಹಿತ್ಯ ನಾನ ಬರ್ದನ, ನಡೀತೈತ್ಲ? ಇಂಗ್ಲೀಷ್ ಹಾಡು ನಡೀತೈತ್ಲ?
ಏಯ್ ನಡೀತೈತಿ, ನೀವು ಹಾಡ್ರಿ.
ಇರ್ಲಿ ಹಾಡುವಪ್ಪ ನಮ್ಮ ಟೀಚರ್.
ಹಾಡ್ಲೆ ಮಾಮ. ಈಕೋ ಈಕೋ ಅಟ್ ಹಾಕಿ ನೋಡಿ ನೋಡು.
ಆಯ್ಕೋ ಯಾಕೋ
ಯಾರಿಗಾರ ತಿಳ್ಲಿಕ್ಕೆ ಬ್ಯಾಕ್ ಹೋಗ್ಬೇಡ್ರ, ಇಂಗ್ಲೀಷ್ ಐತೆ.
ಏನು
ಸತ್ತಿ ಗಿತ್ತಿ ಹಿಂದ್ ಸರಿ ಚಾಲು. ಯಾರಿಗೇನು ತಿಳಿತು ಮಾಮಗೌಡ್ರ? ಆ
ಅದ ಲಾಸ್ಟಿಗ ಅಂದ್ರಲ್ಲ, ಅದೇನ್ರಿ ಅದು?
ಅಲ್ಲೇ ಇಡೀ ಜೀವನದ ತ್ರಾಸ ಐತಿ ನಂದು. ಸಾಹಿತ್ಯ ಭಾಳ ವರ್ಷದಿಂದ ಬರ್ದನ, ಇಂಗ್ಲೀಷ್ ಹಾಡೈತಿ, ಮೊದ್ಲ ತಿಳಿಯಂಗಿಲ್ಲ ಹೇಳಿ ನಿಮಗ. ಇಂಥ ಹಾಡುಗಳು ನಮ್ಮ ಆಗಿದ್ದಾಗೈತಿ, ಹೋಲಿ ಬಿಡು.
ಇನ್ನೊಮ್ಮೆ ಹಾಡಾಡ್ತೀರಿ?
ಏ ಒಟ್ಟ ಇನ್ನೇನು ಆಗುದಿಲ್ಲ ನನ್ನ ಕೈಲಿ. ನಾ ಏನು ಹೇಳ್ತೇನಪ್ಪ ಅಂದ್ರೆ, ನಾ ಏನೋ ಕೇಳ್ಬೇಕು ನಿನಗೆ, ಕೇಳೆ.
ಹಾ ಕೇಳ್ರಿ.
ನಮ್ಮ ಚಿಂಟು ನೋಡ್ರಿ, ಏನು ಅನ್ಸುತ್ತೆ ನಿನಗೆ?
ಆ ಚಿಂಟು ಬಾಳ ಕ್ಯೂಟ್ ಅಂಡ್ ಒಳ್ಳೆ ಹುಡುಗ.
ಇಬ್ರು ಹೋಗ್ರತ್ತ ಎಲ್ಲಾರ ದಂಡಿಗೆ. ಇಲ್ಲಿ ಹೋರ್ರಿ ಅತ್ತ, ಎಲ್ಲಾರು ಹೋರ್ರಿ. ನೀ ಏಟು ಬರಿಗೆಟ್ಟು ಬಾಬಾ ಅಡಿಸಿ ಮಗನ ಗಲ್ಲ. ಆ ಇಲ್ಲ, ನಾ ಏನು ಕೇಳತ್ತನಂದ್ರೆ, ಚಿಂಟುಗ್ ನೋಡ್ರಿ ಏನು ಅನ್ಸತ್ತಿ ಅಂದ್ರೆ, ಈಗೀಗ ಫೀಲಿಂಗ್ಸ್ಲೇ ಹೇಳ್ಬೇಕನ? ಹೇಳಿ, ಒಳಗಿನ ಫೀಲಿಂಗ್ಸ್ಲೇ ಹೇಳಿ ಹೇಳ್ತೇನೆ ನೋಡ.
ಹಾ ಅಯ್ಯೋ ಯಾಕ್ರಿ, ಯಾಕೆ ಅಳಕತ್ತೀರಿ?
ಬತ್ತಡಿ ಫೀಲಿಂಗ್ಸ್
ಅಲ್ಲ, ಯಾಕೆ ಅಳಕತ್ತೀರಿ?
ಬರಾತೈತಡಿ, ಚಡ್ಡಾಗಿಂದ ಬರಾತೈತೆ ಲೇಲಟ.
ಎಲ್ಲಿಂದ ಬರಾಕತ್ತೈತ್ರಿ?
ಅಂದ್ರೆ ನಾ ಏನು ಹೇಳತ್ತನಂದ್ರ, ಅವು ಎಲ್ಲದ ಮಗ ಇವ.
ಅಯ್ಯೋ ಯಾಕ್ರಿ, ಅವ್ರ ಮಮ್ಮಿಗೆ ಏನಾಗೈತ್ರಿ?
ಅವ್ರ ಮಮ್ಮಿಗೆ ರೀಲ್ಸ್ ಮಾಡು ತಿಂಡಿ. ಮೂರು ಮಜಲ್ ಮ್ಯಾಲ ನಿಂತು ಹಿಂಗೆ ಚಾಲು ಮಾಡ್ಲೆ, ಬದಾಮ್ ಬದಾಮ್ ಕಚ್ಚಾ ಬದಾಮ್. ಏನು ಬದಾಮ್ ಬದಾಮ್ ಮಾಡ್ಕೋತ ಹಾಳು, ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೀನಿ ನಿನ್ ಜೋಡಿ.
ಏ ಇಲ್ಲಿ ಬಾ.
ಯಾಕ?
ಅವಂಗ ಸಿಕ್ಕಾಪಟ್ಟಿ ಮಮ್ಮಿ ನನಗೆ ಏನ್ ತಿಳಿ, ನನಗೂ ಹಿಂಗೆ ಮಾಡ್ಲಾ? ಹೆಂಗೆ ಹೆಂಗೆ ಮಾಡ.
What nonsense.
ಏನ್ ನಾನ್ಸೆನ್ಸ್ ಅಲ್ಲ, ಜಾನಿ ಸೆನ್ಸ್. ಏನ್ ಹಚ್ಚಿದಿ ಏನ ನೀನು? ಎಲ್ಲ ಪರಿಚಯ ಅದಾರ ನನ್ನ ದೋಸ್ತ ಅವ್. ಆಗಿದ್ದಾಗೈತಿ, ಬಾಯಲ್ಲಿ ಏನು ಕೇಳೋದು, ಬಾಯಿ ಸುದ್ದಿಲ್ಲ ಮಾಮ ನಂದ. ಆಗಿದ್ದಾಗೈತಿ, ವಿಚಾರ ಹೇಳಿ ನೋನು. ಏನು ವಿಚಾರ? ಇಲ್ಲೇ ಟ್ಯೂಷನ್, ಟೇಲರ್ ಅಂಗಡಿ, ಟುಣುಕ್ ಟುಣುಕ್ ಅಡ್ಡಾಡ್ಕೋತಿರ್ಬೇಕು.
ಸಾರಿ.
ಯಾಕ?
ನಾನು ನಿಮ್ಮಂತ ಬಡಕಿದ್ದ ಹುಡುಗಂಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ರಿ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಹಾಕೇನ್ರಿ.
ಮಾಮ ಬಡಕ್ ಅನ್ನತ್ತಾಳ.
ಬಡಕ.
ಮೈನ ಬಡಕಿದ್ದಾರ ಬಗ್ಗೆ ಒಂದು ಡೈಲಾಗ್ ಹೇಳಿಲ್ಲ ನಾನು. ಬ್ರೇಕ್ ಬ್ರೇಕ್ ಮಾಮ ನಿಮಗ ಅದನ್ನ ಹೇಳೆ ಹೇಳ.
ಬಡಕ.
ಬಡಕದನತೆ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗ್ದೆ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರು?
ನಾನ ಅಂದಿರಿ.
ನಿನಗ ಇನ್ನಿ. ಆ್ಯಕ್ಚುಲಿ ಹೆಂಗೆ ಬಡಕಿದ್ದರ ಬಗ್ಗೆ ಅಟ್ಟು ಕೇವಲವಾಗಿ ಮಾತಾಡಬಾರ್ದು. ಯಾಕಪ್ಪ ಅಂದ್ರೆ ಆ ವೈರ್ ಇಟ್ಟ ಬಡಕೈತಿ, ಮುಟ್ಟೋಗು ನೋಡಿ ಎಲ್ಲೆಲ್ಲಿ ಹೋಗಿ ಬರ್ತಾವ.
ಬ್ಯಾಡ್ರಿ.
ಎಲ್ಲಿ ಮುಟ್ಟೋಗ ಹೋಗ ನೋಡಿ, ವಿಚಾರ ಹೇಳ ಏನೈತೆ ಅನ್ನೋದು.
ಏ
ಹಾ ಏನೈತಿ ನೋಡು, ಇಲ್ಲೇ ಇಲ್ಲೇ ಓಡಾಡ್ಕೋತಿರ್ಬೋದು ಅವಂಗೂ ಮಮ್ಮಿ.
ಸಾರಿ, ಆದ್ರೂ ನಾನು ನಿಮ್ಮಂತ ಟೇಲರಿಗೆ ನಾ ಮದ್ವೆ ಆಗೋಂಗಿಲ್ರಿ.
ಯಾಕ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನಿಗೆ ಮದ್ವೆ ಆಗ್ತೀನ್ರಿ.
ಓ ಈಕೆ ರೊಕ್ಕಕ್ಕೆ ಸಾಯ್ತಾಳೆ ಏನೀಕೆ? ನಾವೊಂದು ಎರಡು ಮೂರು ಚೌಕ್ ಹೋಗಿಲ್ಲನ? ನಿನಗೆ ಅಂಬಾನಿ ಗೊತ್ತೇನ? ಹಾ ಸಾಕು ಸಾಕು, ಅಲ್ಲಿ ಹೋಗ್ಬೇಡ, ಅವ್ರ ಮನಿ ವಾಚ್ಮ್ಯಾನ್ ನೋಡಂಗಿಲ್ಲ ನಿನ್ನ. ಅಂಬಾನಿ ಗೊತ್ತೇನು ಕೇಳತ್ತನ?
ಗೊತ್ತು ಗೊತ್ತ್ರಿ ಅಮ್ಮ.
ಗೊತ್ತಿಲ್ಲ? ಹಾ ನಾವು ಅವ ಊರಂಗ ಇಬ್ರು ಅಂತಂಬರತ್ ಹೇಳತ್ತನ. ಅಂಬಾನಿ ಗತನ ಈಗ.
ನೀವು ಅಂಬಾನಿ ತನ ಇಬ್ರು ಅಣ್ತಮ್ರ.
ಹಾ
ನಾ ಏನೋ ಅಂಬಾನಿ ತರ ದೊಡ್ಡ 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 ಬಿಸ್ನೆಸ್.
ನಮ್ಮೂನೆ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ. ಹಾ ದೊಡ್ಡ ಬಿಸ್ನೆಸ್ ಅವು ಸಣ್ಣ ಹುಡುಗರು ಹೆತ್ಕೊಂಡ್ರೆ ಹಾಕ್ತಾರಲ್ಲ ಚಡ್ಯಾಗ ಬಿಳಿದ.
ಏನ್ ಬಿಸ್ನೆಸ್ ಐತ್ರಿ? ಓ ಡೈಪರ್.
ಹಾ ಆ ಡೈಪರ್ ಬಿಸ್ನೆಸ್ ಐತಿ ಅದು. ಯಾವ ಲೆವೆಲ್ಗೆ ದೊಡ್ಡ ಬಿಸ್ನೆಸ್ ಐತಿ ಅಂದ್ರೆ ಮೈನ್ ಮಾಲ್ ಆರ್ಡರ್ ಹಾಕಿನಿ, ಮೂರು ಹಡಕ್ದು ಮಾಲ್ ಬರತ್ತಿತ್ತ, ಮೂರು ಹಡಕ್ ಪಲ್ಟಿ ಅದು ಸಮುದ್ರ ನೀರ ಖಾಲಿ.
ಹಾ, ಅದ್ ಹೆಂಗ್ ಖಾಲಿ ರೀ?
ಅಷ್ಟು ಪವರ್ ಐತಿ ಡೈಪರ್ದಾಗ.
ವಾ, ಅಷ್ಟೊಂದು ಪಾರ ಡೈಪರ್ದಾಗ.
ಹಾ
ಇವತ್ತಿ ಊರಿಗೆ ನೀವು ಅದ ಡೈಪರ್ ಹಾಕೊಂಡ್ ಬಂದಿರೋದಿಲ್ಲ.
ಯಾಕ ನಾ ಹೆತ್ಕೋತಾನ? ಏ ಮಾತಾಡ್ತಾಳ ಅವನವನ ಈಕೆ.
ಆ ಮಳೆ ನೀರ್ ಜಾಸ್ತಿ ಬಿದ್ದಿತ್ತಲ್ರಿ.
ಏ ಡೈಪರ್ ಬೇರೆ, ಆ ಸಣ್ಣ ಹುಡುಗರಿಗೆ ನನಗಲ್ಲದ. ನಾ ಏನ್ ಹೇಳತ್ತನ ವಿಚಾರ ಅಟ್ಟ ಹೇಳಿ.
ಈ ಸಣ್ಣ ಹುಡುಗರು ತಂದಿರಲ್ರಿ ಡೈಪರ್.
ಏ ಅವ್ರ ಯಾಕೆ ಹಾಕೋತಾರ, ದೊಡ್ಡರ್ದಾರ ಅವ್ರ.
ಏ ಮತ್ತ
ಈಗ ಬರೀ ವಿಚಾರ ಅಟ್ಟ ಹೇಳ, ವಿಚಾರ ಅಟ್ಟ ಹೇಳ. ಹಾ ವಿಚಾರ ಅಟ್ಟ ಹೇಳ, ಹೂನೋ ಹಾನೋ ಇಲ್ಲೋ.
ಏ ಹುಚ್ಚ ಮಕ್ಕಳ, ಸರಿ ಕಡೆ. ನಿಮ್ಮವ್ರ ತಂದೆ ಮಕ್ಕಳು ಕೂಡಿ ಇವ ಸಾಲಿ ಬರುವ 300 ರೂಪಾಯಿ ಬಾಕಿ ಮಾಡ್ಯಾನ, ಇವ ಸ್ಟಾರ್ ತಿಂತಿಂದ 500 ಬಾಕಿ ಮಾಡ್ಯಾನ. ಅಂದೇನ್ ಯಾವಾಗ ಕೊಡ್ತೀರಿ? ಕೊಡ್ತಿರೋ ಇಲ್ಲೋ? ಹುಚ್ಚೊಳ ಮಕ್ಕಳು ಒಯ್ದು ನಿಮಗ್ ಉದ್ರಿ ಕೊಟ್ಟು ನಾ ಮರುಗುದಾಗೈತಲ್ಲ, ಇಂಥಾರ ಕಟ್ಕೊಂಡು ನಾವು ಸಾಯ್ಬೇಕು ಊರಾಗ ಅಂಗಡಿ ಇಟ್ಕೊಂಡು.
ಹೌದು, ಉದುರಿ ಕೊಟ್ಟ ಹುಸುಳು ಮಗನಲ್ಲ. ಹೆಂಗೇನು ವಿಚಾರ?
ಎಷ್ಟು ದೊಡ್ಡ ದೊಡ್ಡ ಸುಳ್ಳು ಹೇಳಿ ನಂಗೆ ಬುಟ್ಟಾಗ ಹಾಕೋದಿದೆಯಲ್ಲ ಲಪಂಗ. ನಿಮ್ಮವ್ವ ನಿನಗೆ ಇದ ಹೇಳ್ಕೊಟ್ಟಿದ್ಲಲ್ಲ ಲಪಂಗ. ಅಪ್ಪ ಮಗ ಸೇರಿ ಇಬ್ರು ನನಗ ಬುಟ್ಟಾಗ ಹಾಕಕತ್ತಿದ್ದ.
ಇನ್ ನಿಮ್ಮ ಆಯಿ ಸತ್ತಿಲ್ ಹೋಗಿ ಕೊಂಡ್ರೋಗಲ್ಲಿ, ಹೋಗಿ ಕೊಂಡ್ರೋಗಲ್ಲಿ.
ಲಪಂಗ.
ನಿಮ್ಮ ಆಯಿ ಸತ್ತಿ ನೀ ಊಟ ಮಾಡ್ಕೊಂಡು ಹೋಕೆ, ಸ್ಕಿಟ್ ಮುಗೀತು ಕೊಂಡ್ರೋಗೋ ಟಕಳೆ ಅಡಿಸಿ ಮಗಣ ಹೋಗ. ಜಗ್ಗ್ಯಾ ನೋಡಿ ಅಮರ ಇಲ್ಲಿ ಮೈ ನೀವು ಒಂದು ಕಾರ್ಯಕ್ರಮದಾಗ ಹಿಂಗ ಆಗೈತ್ರಿ, ಚಡ್ಡಿ ಮೇಲೆ ಎಂಟ್ರಿ ಕೊಡತಾನ, ಒಬ್ಬ ಚಡ್ಡಿಯಾಗ ಕೈ ಹಾಕಿ ಪಡ್ದಾಗ ಒಯ್ಯಾತಾನ.
ಉಳ್ದ
ಯಾಕಂತ ಕೇಳಿ ನೀ ಚಂದ ಅದನ್ರಿ ಅತ್.
ಮಾಮ ಉಳ್ದೈತಿಲ್ಲ ಅದ ಚಡ್ಡು ಉಳ್ದೈತಿಲ್ಲ ಅಂದೆ.
ಹಾ ಉಳ್ದೈತಿ. ಯಾಕಂದ್ರೆ ನಮ್ಮ ಕಡೆ ಮೊಮ್ಮಗೋರಿ ಆ್ಯಕ್ಚುಲಿ ಹೇಳ್ಬೇಕಂದ್ರ ಉತ್ತರ ಕರ್ನಾಟಕ ಮಂದಿ 10 ಗಂಟೆಗೆ ಬೇರೆ ಇರ್ತಾರ, 11ಕ್ಕೆ ಬೇರೆ ಹಾಕಾರ. ಒಂದು ತಾಸ್ನ್ಯಾಗ ಏನಾತಪ್ಪ ಅಂದ್ರೆ ಒಂದು ಕ್ವಾಟ್ರ 2 ಎಗ್ರೆಸ ಮನುಷ್ಯನ ಚೇಂಜ್. ಒಂದೊಂದು ಕಡೆ ನನ್ನ ಕಡೆ ಹೆಂಗೆ ಆಕೈತಿ, 8 ಗಂಟೆಗೆ ಹೋದ ರಾಜು ಅವ್ರು ನಮಸ್ಕಾರ ರೀ, ಈಗ ಬಂದ್ರಪ್ಪ 11 ಗಂಟೆಗೆ ಆಯಾವ ಸುಳಿ ಮಗ. ಈ ಲೆಕ್ಕಕ್ಕೆ ನಮ್ಮ ಕಡೆ ಮಂದಿ ಇಲ್ಲಿ ಸ್ಟೇಜ್ ಮ್ಯಾಗ ಮಾಡಿದಂಥ ಯಾವುದೋ ಒಂದು ಕಾಮಿಡಿ ಆಗಲಿ ಸ್ಕಿಟ್ ಆಗಲಿ ಜಾಸ್ತಿ ಸೀರಿಯಸ್ ತೋರಾಕ ಹೋಗ್ಬೇಡ್ರಿ, ಹಾಸ್ಯಗೋಸ್ಕರ ಮಾಡಿರ್ತು. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಮತ್ತು ನಾಳೆ ಬೆಳಿಗ್ಗೆ ಟೀಚರ್ ಮುಂದೆ ಹೋಗಿ 5 5 11 ಅಂದಿರಿ, ಹಿಂಗೆ 5 5 10 ತಿಳಿತು. ಯಾಕಂದ್ರೆ ಸಣ್ಣ ಹುಡುಗರಿಗೆ ನಾ ಯಾಕೆ ಆ್ಯಕ್ಚುಲಿ ಸಣ್ಣ ಹುಡುಗರಿಗೂ ನಮ್ಗೆ ಮಾತಾಡಕ್ಕೆ ಅಂಜಿಕೆ ಬರ್ತೈತಿ, ಏನಾರ ಅಂದ್ರೆ ಏನಾರ ಅಂತಾರೆ. ನಮ್ಮ ಕಡೆ ಹುಡುಗರು ಗತ್ತ ಬೇರೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತಾನೆ. ನಮ್ಮ ಕಡೆ ಉತ್ತರ ಕರ್ನಾಟಕ ಹುಡುಗರು ಹೆಂಗಪ್ಪ ಅಂದ್ರೆ ಬೆಳಿಗ್ಗೆ 7 ಗಂಟೆಗೆ ಹಲ್ ತಿಕ್ಕೋತ ಓನ್ಯಾಗ ಹೊಂಟೀನಿ, ಒಂದು ಹುಡುಗ ಸುಮಳ ತಿನ್ನತ್ತಿದ್ದೆ ಬೆಳಿಗ್ಗೆ 7 ಗಂಟೆಗೆ ಹಿಂಗೆ ಸುಮಳ ತಿನ್ನತ್ತಿದ್ದ. ನನಗೆ ಹೇಸಿಗೆ ಅನಿಸ್ತು, ಹೋಗಿ ಬುದ್ಧಿ ಹೇಳ್ಬೇಕಂತ ಕಿಸಾಮತಿ ಮಾಡಿ ಹುಡುಗ ಹೋಗಿ ಹಿಂಗೆ ನಿಂತು ನಿಂಗೆ, ಏಯ್ ಸಾಲಿ ಹೊಕ್ಕಿಲ್ಲ ಹೊಕ್ಕಲ್ಲ ಸುಮಳ ಹಾಕ್ತೀನತ್ತಿ ಸುಮಳ ನಂದ ನಿಂದ ಏನು ಹೇಳುದ ನಮ್ಗೆ? ಹಾಂ ಈ ರೇಂಜಿಗೆ ನಮ್ಮ ಕಡೆ ಹುಡುಗರು ಇಲ್ಲೇ ಒಂದು ನಮ್ಮ ಊರ ಕಡೆ ದೊಡ್ಡ ಜಾತ್ರೆ, 1 ಕಿಲೋಮೀಟ್ರ್ ಅಂಗಡಿಗಳು ಸಿಕ್ಕಾಪಟ್ಟಿ ಮಂದಿ ಕಾರ ಗಾಡಿಯಾಗ ಹೊಂಟಿನ ಕಾರ್ಯಕ್ರಮಕ್ಕೆ ಕಿಟಕಿ ಹೊರಗೆ ಹಿಂಗೆ ಚೆಂಡ್ ಹಾಕಿನಿ, ಇಟ್ಟ ಸಣ್ಣ ಹುಡುಗ ಏ ಲಪಂಗ ರಾಜ ಸುಳಿ ಮಗ ಬಂದಾನ ಬರ್ರಿ, ಸೀದಾ ಸೀದಾ ಸುಳಿ ಮಗ ಅಂತ ನಾವು. ಈ ರೇಂಜ್ಗೆ ನಮ್ಮ ಕಡೆ ಗಂಡು ಮಕ್ಳು ಅಟ್ಟ ಅಲ್ಲ, ನಮ್ಮ ಕಡೆ ಹೆಣ್ಮಕ್ಳು ಒಂದು ಗೀಚ್ ಅನ್ನಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಬೆಂಗಳೂರ ಮಂಗಳೂರು ಸೈಡ್ ಮಂದಿ ನೋಡ್ರಿ ಎಷ್ಟು ಚಂದ ಮಾತಾಡ್ತಾರೆ ಸಾಫ್ಟಾಗಿ. ಮದ್ವೆಯಾಗ ನೋಡಿರ್ಬೇಕು ಇವ ಹ್ಯಾಪಿ ಮ್ಯಾರೇಡ್ ಲೈಫ್ ಇಟ್ಟ. ನಮ್ಮ ಕಡೆ ಮದ್ವೆಯಾಗ ಮಾಮ ತರ್ಸಿಲ್ಲ, ರಾತ್ರಿ ಚಾಪಿ ಆರಿಸಿ ಮದ್ವೆ ಮಗನ ಕರ್ಕೊಂಡು 10,000 ರೂಪಾಯಿ ರಾತ್ರಿನ ಬಾರಿಸಿರ್ತಾರೆ. ಅವ್ನು ಬೆಳಗ್ಗೆ ಹಿಂಗೆ ನಿಂತಿರ್ತಾನೆ ಹೆಂಡತಿ ಬಾಜಕ್ಕೆ, ಯಾಕೆ ಏನಾತೋ 10 ಬಾರಿಸ್ಯಾರ ರಾತ್ರಿ. ಈ ಲೆವೆಲ್ಕ ಆ ಕಡೆ ಹೆಣ್ಮಕ್ಳು ಸಾಫ್ಟ್ ಮಾತಾಡ್ತಾರೆ, ನಮ್ಮ ಕಡೆ ಹೆಣ್ಮಕ್ಳು ಹೆಂಗೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಮಂಗಳೂರದಕ್ಕಿ ಬಾಯಿ ತನ್ನ ಮಗನ ಕರ್ಕೊಂಡು ಬೈಸ್ನ್ಯಾಗ ಹೊಂಟಿಳು, ಆ ಮಗು ಇದು ಬತ್ತಿ ಇದೇನು ಬಾಯಿ ಬೀಚ್ ಹೇಳು ಜೊರತಿಲ್ಲ, ಹಾಂ ಹುಚ್ಚಿ ಬಂದು ಅವು ಮಮ್ಮಿ ಅಂದವ, ಸಾಫ್ಟ್ ಹುಡುಗ ಮಮ್ಮಿ ಅಂದ. ಆಕೆ ಬಾಯಿ ಸಾಫ್ಟ್ ಇದ್ಲು, ಡ್ರೈವರ್ಗೆ ಹೋಗಿ ಹೇಳಕ್ಕೆ ಸರ್ ಮಗುಗಿದು ಬಂದಿದ್ದ ಸ್ವಲ್ಪ ಗಾಡಿ ಸೈಡ್ಗೆ ಹಚ್ಚಿರಿ ಅಂತೇಳಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಹೆಣ್ಮಗಳ ಕನ್ನಡ ಸೈಡ್ ಹುಡುಗನ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ನಮ್ಮ ಕಡೆ ಹುಡುಗ ಗುಚ್ಚಿ ಬಂದು ಅವ್ನು ಜನ ಜಾತ್ರೆ ಮಾಡಿಬಿಟ್ಟ. ಯಾವ ಯಾಕೆ ಅಪ್ಪ ಹುಚ್ಚಿ ಬಂದಾವ? ಆಕೆ ನಮ್ಮ ಅಕ್ಕ ಡ್ರೈವರ್ನ್ಯಾಗ ಕೇಳ್ತಾಳೆ, ಚಡ್ಡಿ ಕಳಿಸಿ ಕಿಟಕಿಯಾಗ ನಿಲ್ಲಿಸ್ಬಿಟ್ಲ. ಅವ ಮಂದಿ ಮೇಲೆ ಚಾಲು ಮುಂಗಾರು ಮಳೆ. ಈ ಲೆವೆಲ್ಗೆ ನಮ್ಮ ಕಡೆ ಗತ್ತುಗಳ ಮಾಮಗೋರ್ಯ ಯಾರ್ದೇನು ಗೊತ್ತಿಲ್ಲ, ಬಟ್ ಉತ್ತರ ಕರ್ನಾಟಕದಾಗ ನನಗೊಂಥರ ಬೇರೆ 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 ಪ್ರೀತಿ ಸಿಕ್ಕತಿ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾ ಕಾಲ ಚೇಂಜ್ ಆಗೈತೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ಕಾಲ ಚೇಂಜ್ ಆಗೈತಿ ಯಾಕೆ ಹೇಳತ್ತನಪ್ಪ ಅಂದ್ರೆ ಕಾರ್ಯಕ್ರಮ ಆಲ್ಮೋಸ್ಟ್ 3 ತಾಸು ಮುಗಿದು ಹೋಗೈತಿ. ನಿಮ್ಮ ಊರಿಗೆ ನಾವು ಮೊದಲ ಸಲ ಬಂದು ಇಲ್ಲಿ ಇದ್ದಂಥ ಎಲ್ಲ ಹುಡುಗರು ಇನ್ಸ್ಟಾಗ್ರಾಮ್ ಫೇಸ್ಬುಕ್ದಾಗ ನೋಡ್ತೀರಿ ನನ್ನ. ನಮ್ಮೂರ ನಮ್ಮ ಅಂತ ಮಾತು ಹೇಳತ್ತೀನಿ ನಾನು. 80-90 ವಯಸ್ಸಿನ ಮಂದಿ ಸುದಕ್ಕೆ ಕಾಣೋರು ನಮ್ಗೆ ಶಾರ್ಟೇಜ್ ಆಗಿಬಿಟ್ಟಾರೆ. ಎದಕ್ಕಪ್ಪ ಅಂದ್ರೆ ವಯಸ್ಸುಗಳು ಅಟ್ಟ ಅಲ್ಲಿ ದಾಟುವಲ್ಲು, ಹಬರೇಡ್ ಕಾಲ 40ಕ್ಕಂದ್ರೆ ಸಿಲಿಂಡ್ರ್ ಹೇಳುವಲ್ಲು, ಹಿಂಗೆ ಜಗ್ಗುದಾಗೈತಿ ಮನ್ಯಾಗ ಹಿಂಗೆ.
ಆ ಲೆವೆಲ್ಗೆ ನಡಪಡ ಹೋಗ್ಬಿಟ್ಟು ಮಾಮಗೋಡ್ರ. ಸಣ್ಣ ಜೀವನ ಐತಿ ಅದು, ಚೈನಾ ಮೊಬೈಲ್ಗಿಂತ ಹತ್ತದಾಗೈತಿ. ಯಾವಾಗ ಸ್ವಿಚ್ ಆಫ್ ಅಂದ್ ಲಬ ಲಬ ಹೋಗೋತಾರ ನಮ್ಮ ಮನ್ಯಾಗ ಗೊತ್ತಿಲ್ಲ. ಸೊ ಸಣ್ಣ ಜೀವನ ಐತಿ, ನಕ್ಕೋತ ನಕ್ಸೋತ ಇರ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಕಾಲ ಚೇಂಜ್ ಆಗೈತೆ, ಇದೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಮೊದಲು ಒಂದು ಟೈಮ್ ಇತ್ತು ಮಾಮಗೋಡ್ರ, ಗಾಡಿಗಳಿದ್ದು. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಗೊತ್ತಿರ್ಬೇಕಲ್ಲ. I don't tell ಅರ್ಧ ಕಿಲೋ ಮೇಲೆ ವಿಡಿಯೋ ಯಾರು ನೋಡ್ರಿ ಅದನ್ನ? ಹಾಂ, ಅದ್ರಾಗ ಲುಂಗಿ ಎಬ್ಸಿಲ್ಲ ಹಿಂಗೆ ಫೋಟೋ ತಕೊರಕ, ಅದಕ್ಕೆ ಪ್ರೀ ವೆಡ್ಡಿಂಗ್ ಶೂಟ್ ಅಂತಾರೆ. ಮೊದಲು ಇದ್ರಿಕಿಲ್ಲ, ಈಗ ಟ್ರೆಂಡ್ ಐತೆ ಅದ. ಮೊದಲು ಒಂದು ಕಾಲಿತ್ತು, ನಯಾ ನಾಜುಕ್ ಹೆಂಗಿತ್ತಪ್ಪ ಅಂದ್ರೆ, ಮೊದಲು ಗಂಡನ ಬಾಜುಕ್ ಹೆಂಡತಿ ನಿಂತು ಬರೀ ಒಂದು ಫೋಟೋ ತಗ್ಸು ತಳೆದು ಸಾಕ್ಷಿ ಸಂಬಂಧ ತೆಗಿತಿರು. ಆ ಫೋಟೋ ತಕ್ಕೋಬೇಕಾರು ಫೋಟೋಗ್ರಾಫರ್ ಒಂದು ತಾಸು ಗುದ್ದಾಡಬೇಕು. ಅಕ್ಕಾರ ಸ್ವಲ್ಪ ಸಿಗಿರಿ, ಇನ್ನೊಂದು ಚೂರು ಸಿಗಿರಿ. ಈಗ ಹಂಗಿಲ್ಲ ಮಾಮಗೋಡ್ರ, ಗಂಡನ ಮೇಲೆ ಹೆಂಡತಿ ಕುಕ್ಕುಮಾರಿ ಕೊಂಡಿರ್ತಾಳೆ ಹಿಂಗೆ. ಅವ್ನು ಗಂಡ ತೊಗೊಂಡು ದನ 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 ಓಡಿ ಹೋಗ್ಕಾನ. ಅವ್ ಫೋಟೋಗ್ರಾಫರ್ ಒಳ್ಳೆ ಬರಿಗೆಟ್ಟ, ಅವ ಅವ್ರ ಹಿಂದೆ ಬೆನ್ನತ್ತಿರ್ತಾನೆ. ಅದಕ್ಕೊಂದು ಸ್ಲೋ ಮೋಷನ್ದಾಗ ವಿಡಿಯೋ ಮಾಡಿ ಹಾಡ ಹಾಕ್ತಾರೆ. ಯಾವ್ದ? ಮೆಹಬೂಬಾ ತೂ ಮೇರಿ ಮೆಹಬೂಬಾ. ಎಷ್ಟು ದಿನ ಮಾಮ ಮೆಹಬೂಬಾ? ವರ್ಷ 2 ವರ್ಷ ಮದುವೆ ಆಗ್ಯಾರ ಯಾರ್ಯಾರು ಆಗ್ಯಾರ ಇಲ್ಲಿ? ಹಾಂ, ಆಗಿರ್ಬೇಕಲ್ಲ ಮದುವೆ ಆಗಿ. ವರ್ಷ 2 ವರ್ಷ ಜಾತ್ರೆ ಪಾತ್ರೆ ಅಡ್ಡಾಡ್ತಾವು. ಒಂದು 2 ವರ್ಷ ಆಗ್ಬೇಕು, ಒಂದು ಹೆಣ್ಣ ಗಂಡ ಏನಾರ ಆಕೈತಿ, ಅಲ್ಲಿ ಜಾತ್ರೆ ಚಾಲು. ಏ ಎಲ್ಲಿದೆ? ಏ ಹುಡುಗ ಹೆತ್ಕೊಂತೈತಿ, ಮನೆಗೆ ಬರಲ್ಲ. ಹಾಂ, ಮೈಬೂಬಾ ಬೊಮ್ಮಡ್ಯಾಂಗ್ ಬಜಾರ್ ಹೋತ. ಇಟ್ಟ ಸಣ್ಣ ಜೀವನ ಐತಿ ಮಾಮ ಗೊರ, ಭಾಳ ಖುಷಿ ಅನಿಸ್ತು. ಆ ಟೈಮ್ಗೆ ಗಾಡಿ ಇದ್ದು 80, 85ರಾಗ, 95ರಾಗ MT Bajaj ಗಾಡಿಗಳಿದ್ದು. ಆ ಟೈಮ್ಗೆ ಹೆಣ್ಮಕ್ಳು ಎಷ್ಟು ನಯಾ ನಾಜುಕಲೆ ಗಾಡಿ ಮೇಲೆ ಕುಂಡಿರ್ತಾರಂದ್ರೆ, ತಲೆ ಮೇಲೆ ಸೆರಗಿರ್ತಿತ್ತು, ಅಡ್ಡ ಕಾಲು ಇರ್ತಿತ್ತು. ಹಿಂಗೆ ಕಾಲು ಚೇಂಜ್ ಆತ, ಸಣ್ಣಂಗೆ ಸೆರಗ್ ಹೊತ್ತು ಬಡ್ಡ್ಯಾಗ ಕೈ ಬತ್ತಿಲ್ಲಿ. ಅದೇನು ಗಂಡ ಹಿಡಿಬೇಕತ್ರ ಅವ್ನ್ದು ಹೊಟ್ಟಿ ಡಬಾಚಿ ಟಾಕಿ ಮೇಲೆ ಕೂತಿರ್ತೈತಿ, ಹೊಂಕಲ್ದಾಗ ಬಳ್ಳಿ ಹಾಕಿ ಜಗ್ಗಿ ಹಿಡಿತಾರ ಅದನ್ನ. ಎಲ್ಲಾರು ಹೋಗ್ಕಾಣಿ ಆಮೇಲೆ ಓಡ್ಯವ. ಈಗ ಅದು ಹೋಗೈತ್ರಿ, ಹಿಂಗೆ ಡಬ್ಬ ಬೆಳತ್ತಾರ ಹೆಣ್ಮಕ್ಳು. ಇನ್ನೊಂದು ತೊಡೆ ದೂಸಿಗೆ ದೇವ್ರ ನನಗೆ ಇಂಥ ಕಾಲು ಬರ್ತೈತೆ ಮಾಮ ಕೊಡ್ರ, ಚಂಡ ಟೈರ್ದಾಗ ಹಾಕೋದು ಅವ್ನು ದರ ದರ ಎಳ್ಕೊಂಡು ಹೋಗಿ ಬಿಡ್ತಾನತ್ತ. ಸೊ ಭಾಳ ಖುಷಿ ಅನ್ನಿಸ್ತ್ರಿ. ಮುಂದಿನ ವರ್ಷ ಮತ್ತೆ ಜೀವಂತ ಇದ್ರೆ ಲಪಂಗ ರಾಜ ಇಡೀ ಕಲ್ಲು ತಂಡ ಎಲ್ಲ ಬರ್ತೈತ್ರಿ ನಿಮ್ಮ ಊರಿಗೆ. ಭಾಳ ಖುಷಿ ಅನ್ನಿಸ್ತ್ರಿ. Thank you, thank you.